ದಕ್ಷಿಣ ಕರ್ನಾಟಕದಲ್ಲಿ ಬಿಜೆಪಿ ಜೆಡಿಎಸ್ ಪಕ್ಷದ ಮೈತ್ರಿಯ ಪ್ರತಿಫಲ ಕಾಂಗ್ರೆಸ್ ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ ಸೋತಿದೆ ಎಂದು ಆಹಾರ ಸಚಿವ KH Muniyappa ಹೇಳಿದರು. ಮುಳಬಾಗಿಲಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸೋತಿದ್ದೇವೆ ಎಂದು ಸುಮ್ಮನೆ ಕುಳಿತುಕೊಳ್ಳುವವರಲ್ಲ. ಮುಂಬರುವ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಬೇರು ಮಟ್ಟದಿಂದ ಸಂಘಟನೆ ಮಾಡಿ ಕಾಂಗ್ರೆಸ್ ಪಕ್ಷದ ಗೆಲುವಿಗೆ ಶ್ರಮಿಸುತ್ತೇವೆ ಎಂದರು. ಇನ್ನು ಕೋಲಾರ ಜಿಲ್ಲೆಯಲ್ಲಿನ ಕಾಂಗ್ರೆಸ್ ಪಕ್ಷದ ಗುಂಪುಗಾರಿಕೆ ಮುಂದಿನ ದಿನಗಳಲ್ಲಿ ಶಮನವಾಗಲಿದೆ ಎಂದು ಹೇಳಿದರು.
ನನಗೆ ಬೇರೆ ಜಿಲ್ಲೆ ಜವಾಬ್ದಾರಿ ಕೊಟ್ಟಿದ್ದರು, ಇಲ್ಲಿ ಜವಾಬ್ದಾರಿ ಬೇರೆಯವರು ಕೊಟ್ಟಿದ್ದರು. ಆದರೂ ಕೂಡ ನಾನು ಬಂದಾಗ ಕರೆದಾಗ ಬಂದು ಕೆಲಸ ಮಾಡಿದ್ದೀನಿ. ಮತ್ತು ಇನ್ನೊಂದು ಜಿಲ್ಲೆಯಲ್ಲಿ ಜವಾಬ್ದಾರಿ ಇದ್ದಾಗ ಅಲ್ಲಿ ನಾನು ಸಕ್ರಿಯವಾಗಿ ಕೆಲಸ ಮಾಡಿದ್ದೀನಿ.
ನೀವಿಲ್ಲದೆ ಇಲ್ಲಿ ಮೈನಸ್ ಆಗಿದೆಯಾ ಸರ್?
ಹಾಗೇನಿಲ್ಲ, ಪರಿಸ್ಥಿತಿ ಇವತ್ತು ದಕ್ಷಿಣ ಕರ್ನಾಟಕದಲ್ಲಿ ಎರಡೂ ಪಕ್ಷಗಳು ಬಿ ಜೆ ಪಿ ಮತ್ತು ಜನತಾದಳ ಒಂದಾಗಿದ್ದು ನಮಗೆ ಪ್ರತಿಕೂಲವಾಗಿದೆ. ಇದರಿಂದ ಮುಂದೆ ನಾವು ಸಂಘಟನೆಯನ್ನು ಹೆಚ್ಚು ರೀತಿಯಲ್ಲಿ ಮಾಡಬೇಕು. ಬರುವಂಥ ತಾಲೂಕು ಸಮಿತಿ, ಜಿಲ್ಲಾ ಪರಿಷತ್ ಚುನಾವಣೆಗಳಿಗೆ ಸಜ್ಜ ಸಜ್ಜಾಗಬೇಕು ಮತ್ತು ಕಾಂಗ್ರೆಸ್ ಕೊಟ್ಟಿರುವ ಕಾರ್ಯಕ್ರಮಗಳನ್ನು ಹೇಳ್ತಾ ಮುಂದೆ ನಾವು ಮತ್ತೆ ಲೋಕಲ್ ಬೋರ್ಡ್ಸ್ ಏನಿದೆ ಕಾರ್ಯಕರ್ತರದ್ದು ಮುಖ್ಯ, ಅವರನ್ನು ಆಯ್ಕೆ ಮಾಡೋದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು.
ಕೋಲಾರಲ್ಲಿ ಈ ಗುಂಪುಗಾರಿಕೆ ಕಾಂಗ್ರೆಸ್ ಅಲ್ಲಿ ಶಮನ ಆಗೋ ಚಾನ್ಸಸ್ ಏನಾದರೂ ಕಾಣ್ತಾ ಇದೆಯಾ ಸರ್?
ಶಮನ ಆಗ್ತದೆ
ಯಾವಾಗ ಸರ್?
ಮುಂದಿನ ದಿನಗಳಲ್ಲಿ.
ಇಲ್ಲ, ಎರಡು ಚುನಾವಣೆ ಆಲ್ರೆಡಿ ಸೋತೋಗಿದ್ದೀರಾ, ಮುಂದೆ?
ಆಗುತ್ತೆ.
ಕೆ ಜಿ ಎಫ್ ಅಲ್ಲಿ ಒಳ್ಳೆ ಲೀಡ್ ಬಂದಿದೆ.
ಹಾಂ,
ಮುಳಬಾಗಿಲು ಏನು ಸರ್?
ಮುಳಬಾಗಿಲಲ್ಲಪ್ಪ, ದಕ್ಷಿಣ ಕರ್ನಾಟಕ ಹೇಳಿದ್ದೀನಿ ನಾನು. ದಕ್ಷಿಣ ಕರ್ನಾಟಕದಲ್ಲಿ ಎರಡೂ ಪಕ್ಷಗಳು ಬಿ ಜೆ ಪಿ ಮತ್ತು ಜನತಾದಳ ಒಂದಾಗಿದ್ದರಿಂದ ನಮಗೆ ಸ್ವಲ್ಪ ಅನಾನುಕೂಲ ಆಗಿದೆ. ಮುಂದೆ ಅವರಿಬ್ಬರು ಒಂದಾದರೂ ಕೂಡ ಯಾವ ರೀತಿ ಚುನಾವಣೆ ಎದುರಿಸಿ ಗೆಲ್ಲಿಸ್ಬೇಕು ಅನ್ನೋದಕ್ಕೆ ನಾವುದೇ ಆದಂಥ ಕಾರ್ಯಕ್ರಮ ರೂಪಿಸ್ಕೋಬೇಕು. Thank you very much.
Thank you. Thank you.